ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಈ ಬಿಸಿಲಿನ ಧಗೆಗೆ ಬೇಸಿಗೆಯಲ್ಲಿ ತಂಪು ಪಾನೀಯ ಕುಡಿಯೋಣ ಅಂತ ಅನ್ಸುತ್ತಲ್ವ, ತಂಪಾದ್ದೇನಾದರೂ ಜ್ಯೂಸು ಅಂಥದ್ದೇನಾದರೂ. ಅದಕ್ಕೆ ಇವತ್ತು ಎರಡು ರೀತಿಯ ಜ್ಯೂಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತಂಪು ಪಾನೀಯಗಳು ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಈ ಥರ ಮಾಡಿದರೆ ನಿಮಗೆ ಹೋಟೆಲಲ್ಲೆಲ್ಲ ಅಥವಾ ಜ್ಯೂಸ್ ಸೆಂಟರ್ಗಳಲ್ಲೆಲ್ಲ ಯಾವ ಥರ ಮಾಡಿಕೊಡ್ತಾರೆ ಆ ಥರ ಮಾಡಿದ್ದೀನಿ ಮನೇಲಿ. ಒಂಥರ ತುಂಬ ರುಚಿಕರವಾಗಿರುತ್ತೆ ಮತ್ತು ರಿಫ್ರೆಶಿಂಗ್ ಆಗಿರುತ್ತೆ. ಒಂದು ಸರಿ ಒಂದು ಗ್ಲಾಸ್ ಕುಡಿದ್ರೂ ನಿಮ್ಮ ಸುಸ್ತೆಲ್ಲ ಹೋಗುತ್ತೆ. ಈಗ ಔಟ್ಸೈಡಿಂದ ಬಂದಿದ್ದೀರ, ಬಿಸಿಲಿಗೆ ಹೊರಗೆ ಹೋಗಿ ಬಂದಿದ್ದೀರಾ ಅಂದರೆ ಇದನ್ನು ಮಾಡಿ ಕುಡಿದ್ರೆ ತುಂಬಾ ಸುಸ್ತೆಲ್ಲ ಹೋಗಿ ಹೊರಟೋಗುತ್ತೆ. ಆ ಥರ ಇರುತ್ತೆ. ತುಂಬ ರುಚಿಕರವಾಗಿಯೂ ಇರುತ್ತೆ, ಶಕ್ತಿ ಕೊಡುವಂಥದ್ದು ಆಗಿರುತ್ತೆ. ಮತ್ತು ಹೋಟೆಲಲ್ಲೆಲ್ಲ ಸಿಗೋ ಥರ ರುಚಿನೂ ಕೊಡುತ್ತೆ. ನಾವು ಸುಮ್ಮನೆ ಸಿಂಪಲಾಗಿ ಮಾಡೋದಕ್ಕಿಂತ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಇದರಲ್ಲಿ ಕಲ್ಲಂಗಡಿ ಹಣ್ಣಿನ ಜ್ಯೂಸು ಮತ್ತು ನಿಂಬೆಹಣ್ಣಿನ ಜ್ಯೂಸು ಮಾಡಿರೋದು ಸಿಂಪಲ್. ಆದರೆ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅಂದರೆ ಸ್ವಲ್ಪ ಚೆನ್ನಾಗಿ ಯಾವ ರೀತಿ ಮಾಡೋದು ಅಂತ. ತುಂಬ ಫ್ರೆಶ್ ರಿಫ್ರೆಶಿಂಗ್ ಆಗಿರುತ್ತೆ, ಅಂದರೆ ಫ್ರೆಶ್ ಅನಿಸುತ್ತೆ ಅದನ್ನು ಕುಡಿದ್ರೆ, ಸುಸ್ತಾಗಿ ಬಂದು ಕುಡಿದ್ರೆ. ನೋಡಿ ಹೇಗೆ ಮಾಡೋದು ಅಂತ. ಇದಕ್ಕೆ ನಾನೀಗ ಕಲ್ಲಂಗಡಿ ಹಣ್ಣು ಹೆಚ್ಚಿಟ್ಟಿದ್ದೀನಿ. ಸಿಪ್ಪೆ ಮತ್ತು ಸಾಧ್ಯ ಆದಷ್ಟು ಬೀಜಗಳನ್ನು ಕೂಡ, ಒಂದೆರಡು ಬೀಜ ಇದ್ದರೆ ಏನಾಗಲ್ಲ, ಅದನ್ನು ತೆಗೆದು ಇಟ್ಟಿದ್ದೀನಿ. ಒಂದು ಎರಡು ಕಪ್ ಆಗುವಷ್ಟು ಇದೆ. ಕಪ್ಪಲ್ಲಿ ನೀವು ಅಳತೆ ಮಾಡೋದಾದರೆ ಎರಡು ಕಪ್ ಆಗುವಷ್ಟು ಹಣ್ಣಿದೆ ಇದರಲ್ಲಿ. ಕಲ್ಲಂಗಡಿ ಹಣ್ಣು, ಒಳ್ಳೆ ಹಣ್ಣಾಗಿರುವಂಥ ಕೆಂಪು ಇರುವಂತಹ ಕಲ್ಲಂಗಡಿ ಹಣ್ಣು. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ ಈಗ ಈ ಥರ. ಬೀಜಗಳು ಆದಷ್ಟು ತೆಗೀರಿ, ಬೀಜಗಳಿಲ್ಲ ಅಂದರೆ ಚೆನ್ನಾಗಿರುತ್ತೆ. ಸಿಪ್ಪೆ ಮತ್ತು ಬೀಜ ಎರಡನ್ನು ಇದಕ್ಕೆ ಒಂದು ನಿಮಗೆ ಸಿಹಿಗೆ ಬೇಕಾದಂಗೆ, ಯಾಕಂದರೆ ಅದುವೇ ಸಿಹಿ ಇರತ್ತಲ್ವ, ಅದಕ್ಕೆ ಒಂದು ನಾಲ್ಕು ಚಮಚದಷ್ಟು ಮಾತ್ರ, ಒಂದು ಅರ್ಧ ಕಪ್ಪು ಅಂತ ಹೇಳ್ಬೋದು, ನಾಲ್ಕರಿಂದ ಐದು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು. ನಿಮಗೆ ಕಡಿಮೆ ಸಿಹಿ ಬೇಕು ಅಂದರೆ ಕಡಿಮೆ ಸಿಹಿ ಹಾಕ್ಕೋಬೋದು. ಕೆಲವು ಜನ ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾರೆ, ನಾನು ಸೇರಿಸ್ಕೊಳ್ಳಲ್ಲ. ನಾನು ಇದೇ ಥರ ಮಾಡೋದು. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೆಲವು ಜನ ಬೇರೆ ಬೇರೆ ರೀತಿಗೆ ಇದಂದರೆ ಕಾಲ ನಮಕ್ ಬ್ಲ್ಯಾಕ್ ಸಾಲ್ಟ್ ಕೂಡ ಹಾಕ್ಕೋತಾರೆ, ಅದು ಅಗತ್ಯ ಇಲ್ಲ. ಇದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಹುಳಿಯ ಅಂಶ ಇಲ್ವಲ್ಲ, ಅದರಿಂದ ಅದನ್ನು ಹಾಕಿದರೆ ತುಂಬ ಚೆನ್ನಾಗಿರತ್ತೆ ನಿಂಬೆಹಣ್ಣಿನ ರಸ. ಮತ್ತು ಒಂದು ನಾಲ್ಕು ಫ್ರೆಶ್ ಪುದೀನನ ಚೆನ್ನಾಗಿ ತೊಳೆದು ಹಾಕಿದ್ದೀನಿ. ಪುದೀನ ಎಲೆ, ಮಿಂಟ್ ಎಲೆ ಇರುತ್ತಲ್ವ, ಹೊರಗಡೆ ಸಿಗುತ್ತಲ್ಲ ಪುದೀನ, ಅಥವಾ ನಿಮ್ಮ ಮನೆಯಲ್ಲೇ ಇದ್ರೂ, ಇದು ಮನೆಯಲ್ಲೇ ಇರೋದ್ರಿಂದ ಸಸಿಯಿಂದ ತಗೊಂಡಿರೋದು ನಾನು. ನಾಲ್ಕೈದು ಎಲೆ ಅಷ್ಟೇ, ಪರಿಮಳಕ್ಕೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ವಲ್ಪ ಜಾಸ್ತಿನೂ ಇದ್ದರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಅದು ಕೂಡ ತುಂಬ ರಿಫ್ರೆಶಿಂಗ್ ಆಗಿರತ್ತೆ, ಪುದೀನದಿಂದಾಗಿ ಫ್ರೆಶ್ ಅನಿಸುತ್ತೆ. ಇದನ್ನು ಚೆನ್ನಾಗಿ ರುಬ್ಬಿಟ್ಟು ಈ ಥರ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಕೆಲವು ಜನ ಇದನ್ನು ಸೋಸ್ತಾರೆ. ಸೋಸಿದರೆ ನನಗೆ ಇಷ್ಟ ಆಗಲ್ಲ, ಯಾಕಂದರೆ ಅದು ಬರೀ ನೀರು ಥರ ಆಗುತ್ತೆ ಸೋಸಿದರೆ. ಅದಕ್ಕೆ ಈ ಥರ ರುಬ್ಬಿಟ್ರೆ ಸಾಧ್ಯ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ, ಅಂದರೆ ಸಕ್ಕರೆ ಕರಗುವಷ್ಟು. ಆವಾಗ ಅದು ಎಷ್ಟು ನುಣ್ಣಗೆ ರುಬ್ಬಿದರೂ ನೀರಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹೋಳುಗಳು ಉಳಿದು ಬಿಡುತ್ತೆ. ಆವಾಗ ಅದು ಚೆನ್ನಾಗಿರತ್ತೆ, ಹೋಳು ಸಹಿತ ಕುಡಿಯೋದೇ ಚೆನ್ನಾಗಿರತ್ತೆ. ಸೋಸಿಬಿಟ್ಟು ಆಮೇಲೆ ಕುಡಿದ್ರೆ ಬರೀ ನೀರು ಕುಡ್ದಂಗೆ ಆಗುತ್ತೆ, ಅದಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ಈಗ ಗ್ಲಾಸ್ ತಗೊಂಡು ಗ್ಲಾಸಿಗೆ ಒಂದು ನಾಲ್ಕು ಪೀಸ್ನಷ್ಟು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಗ್ಲಾಸಲ್ಲಿ ಯಾವ ರೀತಿ ಈ ರೀತಿ ಸೇರಿಸ್ಕೋಬೋದು. ಪುದೀನ ಎಲೆ ಮತ್ತು ನಿಂಬೆಹಣ್ಣಿನ ರಸ ಸೇರಿಕೊಂಡು ಒಂದು ಬೇರೆ ರುಚಿ ಕೊಡುತ್ತೆ. ಜೊತೆಯಲ್ಲಿ ಕಲ್ಲಂಗಡಿ ಹಣ್ಣಿನ ಇದು ರುಚಿ ಇರುತ್ತಲ್ವ, ಅದರ ಪರಿಮಳ, ಅದರ ಅರೋಮ ಅದು ಚೆನ್ನಾಗಿರತ್ತೆ. ಇನ್ನೊಂದು ಗ್ಲಾಸಲ್ಲೂ ಅದೇ ಥರ ಐಸ್ ಕ್ಯೂಬ್ ಹಾಕಿಬಿಟ್ಟು ಈ ಕಲ್ಲಂಗಡಿ ಹಣ್ಣು ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಹೋಳುಗಳು ಸಹಿತ ಇರುತ್ತೆ, ಅಂದರೆ ಪೂರ್ತಿ ನುಣ್ಣಗಾಗಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಹೋಳುಗಳು ಉಳಿದಿರುತ್ತೆ. ಅದು ಕುಡಿಯುವಾಗ ಬಾಯಿಗೆ ಸಿಕ್ಕಿದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಇದ್ದರೆ ನೀವು ಮಾಡಿ ನೋಡಿ, ಕುಡಿದು ನೋಡಿ, ಈ ಥರ ತುಂಬ ಫ್ರೆಶ್ ಆಗಿ ಅನಿಸುತ್ತೆ. ಮೇಲಿಂದ ಒಂದು ಪುದೀನ ಎಲೆನ ಇಟ್ಕೊಂಡಿದ್ದೀನಿ ಸ್ವಲ್ಪ, ಈ ಥರ ಚೆನ್ನಾಗಿರುತ್ತೆ ಇದು. ಕುಡಿದು ನೋಡಿ ನೀವು ಇದನ್ನು, ಎಷ್ಟು ಫ್ರೆಶ್ ಆಗಿರುತ್ತೆ ಅಂತ ನೀವೇ ಹೇಳ್ತೀರಾ, ಸುಸ್ತೆಲ್ಲ ಹೊರಟೋಗುತ್ತೆ. ಈಗ ನಿಂಬೆಹಣ್ಣಿನ ಜ್ಯೂಸನ್ನು ಕೂಡ ಸಿಂಪಲಾಗಿ ನಿಂಬೆಹಣ್ಣು ಜ್ಯೂಸ್ ಮಾಡೋದ್ರ ಬದಲು ಈ ಥರ ಮಾಡಿಕೊಂಡು ಚೆನ್ನಾಗಿರುತ್ತೆ ಅಂತ. ಇದು ಪುದೀನ ಸೊಪ್ಪು ಒಂದು ನಾಲ್ಕೈದು ಸೊಪ್ಪು ಹಾಕಿದ್ದೀನಿ, ಎಲೆ ನಾಲ್ಕೈದು ಅಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ನಿಂಬೆಹಣ್ಣಿನ ರಸ ಹುಳಿಗೆ ಬೇಕಾದಷ್ಟು, ಬೀಜ ಹಾಕ್ಕೋಬೇಡಿ, ಬೀಜ ತೆಗೀರಿ, ನಾನು ಆಮೇಲೆ ತೆಗೆದಿದ್ದೀನಿ ಬೀಜ. ಬೀಜ ಹಾಕಿದರೆ ಅದು ಚೆನ್ನಾಗಿ ಆಗಲ್ಲ, ಮತ್ತು ಮಿಕ್ಸ್ ಜಾರ್ಗೂ ಸಿಕ್ಕೊಳ್ಳ ಸಿಕ್ಕಿ ಹಾಕ್ಕೊಳ್ಳುತ್ತೆ. ಇದು ನಾನು ಸಕ್ಕರೆ ಪುಡಿ, ಇಡೀ ಸಕ್ಕರೆ ಹಾಕಿದರೂ ಓಕೆ, ನಾನಿಲ್ಲಿ ಸಕ್ಕರೆ ಪುಡಿ ಇತ್ತು ನನ್ನ ಹತ್ರ, ಅದಕ್ಕೆ ಪುಡಿ ಹಾಕ್ಕೊಂಡಿದ್ದೀನಿ. ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ, ಅಂದರೆ ಈಗ ನಿಮಗೆ ಸ್ಟ್ರಾಂಗಾಗಿ ಮಾಡಿ, ಅಂದರೆ ಜ್ಯೂಸ್ ಅದೇ ಜ್ಯೂಸಲ್ಲ, ರುಬ್ಬಿಟ್ಟು ಇದನ್ನು ಸೋಸ್ಕೋಬೇಕಾಗತ್ತೆ. ಇದಾದರೆ ಪುದೀನ ಸೊಪ್ಪು ಮಾತ್ರ ಇರೋದಲ್ವ, ಅದರಿಂದ ಸೋ ಸೋಸ್ಕೋಬೇಕಾಗತ್ತೆ. ಸೋಸಿ ಈ ಥರ ಸ್ಟ್ರೈನಲ್ಲಿ ಸೋಸಿದರೆ ಉಳಿಯುತ್ತೆ. ತುಂಬ ಜಾಸ್ತಿ ನೀವು ಪುದೀನ ಸೊಪ್ಪು ಹಾಕಿ, ಜಾಸ್ತಿ ನಿಂಬೆಹಣ್ಣಿನ ರಸ ಹಾಕಿ ಈ ಥರ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಸೋಸಿ ಈ ರಸವನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇದೀಗ ತುಂಬ ಸ್ಟ್ರಾಂಗಾಗಿರುತ್ತೆ, ನಿಂಬೆಹಣ್ಣಿನ ರಸ, ಸಕ್ಕರೆ, ಪುದೀನ ಎಲ್ಲ ಸ್ಟ್ರಾಂಗಾಗಿರುತ್ತೆ. ಇದನ್ನು ಡೈಲ್ಯೂಟ್ ಮಾಡಿಬಿಟ್ಟು ಕುಡಿಬೇಕಾಗತ್ತೆ. ಈಗ ಹೋಟೆಲೆಲ್ಲ ಮಾಡೋ ಹೋಟೆಲಲ್ಲೆಲ್ಲ ಮಾಡೋ ರೀತಿ ನಾವು ಮಾಡೋಣ, ಸ್ವಲ್ಪ ಚೆನ್ನಾಗಿರತ್ತೆ ಇದು ರುಚಿಗೆ ಅಂತ. ಹುಳಿ ಹುಳಿ, ಉಪ್ಪು ಉಪ್ಪು, ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಪ್ಲೇಟಲ್ಲಿ ಬ್ಲ್ಯಾಕ್ ಸಾಲ್ಟು ಮತ್ತು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆನೂ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಮೂರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಚಮಚ ಬ್ಲ್ಯಾಕ್ ಸಾಲ್ಟು, ಬ್ಲ್ಯಾಕ್ ಸಾಲ್ಟ್ ಇಲ್ಲಾಂದರೆ ಖಾಲಿ ನಾರ್ಮಲ್ ಉಪ್ಪಾದರೂ ಓಕೆ, ಉಪ್ಪಿನ ರುಚಿ ಕೊಡತ್ತೆ. ಇದು ಬ್ಲ್ಯಾಕ್ ಸಾಲ್ಟ್ ಅಂದರೆ ಒಂದು ಪರಿಮಳ ಇರುತ್ತಲ್ವ, ಅದಕ್ಕೆ ಆ ಬ್ಲ್ಯಾಕ್ ಸಾಲ್ಟಿನ ಚಟ್ಪಟ ಪರಿಮಳ ಅದು ಕೂಡ ಇರುತ್ತೆ. ಖಾರ ಪುಡಿನೂ ಸ್ವಲ್ಪ ಹಾಕ್ಕೋಬೇಕು. ಇದು ಮೂರು ಸೇರಿದರೆ ಸಕ್ಕರೆನೂ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಗ್ಲಾಸ್ ಇದೆಯಲ್ವ, ಗಾಜಿನ ಗ್ಲಾಸ್, ಅದರ ಸೈಡಿಗೆ ನಿಂಬೆಹಣ್ಣನ್ನು ಈ ಥರ ಉಜ್ಕೋಬೇಕು. ನಿಂಬೆಹಣ್ಣಿನ ಸ್ಲೈಸ್ ಮಾಡಿ ಅದನ್ನು ಸೈಡಿಗೆ ಉಜ್ಕೋಬೇಕು. ಆಗ ಹು ಒದ್ದೆನೂ ಆಗುತ್ತೆ, ಹುಳಿ ರುಚಿನೂ ಇರುತ್ತೆ ಅದರಲ್ಲಿ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಸೇರಿದಾಗ ಒಂದು ರುಚಿ ಕೊಡುತ್ತೆ.
ಅದಕ್ಕೆ ಚೆನ್ನಾಗಿ ಅದು ಇದಾಗುವಷ್ಟು ಒದ್ದೆ ಆಗುವಷ್ಟು ಚೆನ್ನಾಗಿ ಸೈಡಲ್ಲಿ ಉಜ್ಜಿಬಿಟ್ಟು ಅದನ್ನು ಇದರಲ್ಲಿ ಈ ಥರ ಉಜ್ ರೌಂಡ್ ಮಾಡ್ಕೋಬೇಕು. ಗಾಜಿನ ಗ್ಲಾಸನ್ನು ಬಾಯಿ, ಅದರ ಬಾಯಿ ಇದೆಯಲ್ವ, ಅದನ್ನು ಈ ಉಪ್ಪಲ್ಲಿ ಹೊರಳಾಡಿಸ್ಬೇಕು ಈ ಥರ. ಆಗ ಸೈಡ್ಗೆಲ್ಲ ಅದು ಮೆತ್ಕೊಳ್ಳುತ್ತೆ, ಆ ಒದ್ದೆಗೆ ಮೆತ್ಕೊಳ್ಳುತ್ತೆ ನೋಡಿ, ಈ ಥರ ಇರುತ್ತೆ. ಇದನ್ನು ಈಗ ಇದರಲ್ಲಿ ಈಗ ಜ್ಯೂಸ್ ಮಾಡ್ಕೊಂಡ್ರೆ ಆಯಿತು. ಈಗ ನೋಡಿ, ಈಗ ಗ್ಲಾಸ್ ಇಟ್ಕೊಂಡಿದ್ದೀನಿ, ಇದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೂರು ಎಷ್ಟು ಬೇಕು ನಿಮಗೆ ಅಷ್ಟು ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾಗೋಕ್ಕೆ ಚೆನ್ನಾಗಿರುತ್ತೆ, ತಂಪಿರುತ್ತೆ ಬಿಸಿಗೆ ಸೆಕೆಗೆ ಕುಡಿಯೋದಕ್ಕೆ. ಆಮೇಲೆ ನೀವು ಅದಕ್ಕೆ ಒಂದು ಸ್ವಲ್ಪ ಶೋಗೋಸ್ಕರನೂ ಆಗುತ್ತೆ ಅದು. ಈಗ ಹೋಟೆಲಲ್ಲೆಲ್ಲ ಕೊಡ್ತಾರಲ್ವ, ನಿಂಬೆಹಣ್ಣಿನ ತುಂಡು ಒಂದು ಎರಡು ಮೂರು ಹಾಕ್ಕೊಂಡಿದ್ದೀನಿ, ಎರಡು. ಈಗ ಮಾಡಿಟ್ಟಿರೋ ಸೊಲ್ಯೂಷನ್ ಇದೆಯಲ್ವ, ಪುದೀನ ಮತ್ತು ಸಕ್ಕರೆ ನಿಂಬೆಹಣ್ಣಿನ ರಸ, ಅದನ್ನು ಸೇರಿಸ್ಕೊಂಡು ಅದಕ್ಕೆ ನೀರು ತಂಪು ನೀರು ಸೇರಿಸ್ಕೊಂಡಿದ್ದೀನಿ ನೋಡಿ. ಇದು ನಿಂಬೆಹಣ್ಣಿನ ಜ್ಯೂಸು ರೆಡಿ ಆಯಿತು. ಈ ಥರ ಇಟ್ಟರೆ ಹೋಟೆಲಲ್ಲೆಲ್ಲ ಇದೇ ಥರ ಕೊಡ್ತಾರೆ ನಿಮಗೆ, ಚೆನ್ನಾಗಿರುತ್ತೆ. ಅಂದರೆ ಬರೀ ನಿಂಬೆಹಣ್ಣಿನ ರಸ ಮಾಡ್ಕೊಂಡು ನಿಂಬೆಹಣ್ಣು ಸಕ್ಕರೆ ಮಾತ್ರ ಹಾಕೋದಕ್ಕಿಂತ ಈ ಥರ ಪುದೀನನೂ ಮಿಕ್ಸ್ ಮಾಡಿಕೊಂಡು ಈ ಥರ ಐಸೆಲ್ಲ ಹಾಕಿ ಈ ಥರ ಮಾಡಿ ಕುಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಹೋಟೆಲಲ್ಲಿರೋ ಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈ ಥರ ನಿಂಬೆ ಸ್ಲೈಸ್ನ ಆ ಥರ ಸೈಡಲ್ಲಿ ನೀವು ಹಾಗೆ ಇಟ್ಟರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈ ಥರ ಎರಡು ರೀತಿಯ ಜ್ಯೂಸು ನಾನು ಮಾಡಿದ್ದೀನಿ ಇವತ್ತು. ಈ ಥರ ಬೇರೆ ಬೇರೆ ಜ್ಯೂಸ್ಗಳು ಮಾಡೋಕ್ಕಾಗತ್ತೆ, ಸೌತೆ ಜ್ಯೂಸು ಮತ್ತು ಬೇರೆ ಎಲ್ಲ ಜ್ಯೂಸ್ಗಳು ಮಾಡೋಕ್ಕಾಗತ್ತೆ. ಇನ್ನೊಂದು ಬೇರೆ ವೀಡಿಯೋಗಳಲ್ಲಿ ಅದನ್ನು ತೋರಿಸ್ತೀನಿ. ಇದರಲ್ಲಿ ಎರಡು ರೀತಿ ತೋರಿಸಿದ್ದೀನಿ. ಬಿಸಿಗೆ ಸೆಕೆಗೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಇದ್ರೂ ಇದನ್ನು ಮಾಡಿ ಕುಡಿಬೋದು. ಅಥವಾ ಔಟ್ಸೈಡಿಂದ ನೀವು ಬಿಸಿಲಿಗೆ ಹೋಗಿ ಬಂದಿದ್ದೀರಾ ಅಂದರೆ ಇದು ಮಾಡಿ ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಇದನ್ನು ಕುಡಿದ್ರೆ, ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಫ್ರೆಶ್ ಅನಿಸುತ್ತೆ, ಆಗಿರೋ ಸುತ್ತ ಸುಸ್ತೆಲ್ಲ ಹೊರಟೋಗುತ್ತೆ, ಚೆನ್ನಾಗಿರತ್ತೆ. ನೀವು ಮಾಡಿ ನೋಡಿ, ಈಗಿನ ಬೇಸಿಗೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕುಡಿದು ನೋಡಿ, ತುಂಬ ಫ್ರೆಶ್ ಆಗಿರುತ್ತೆ. ದಿನ ಮಾಡಬೇಕು ಅಂತ ಅನಿಸುತ್ತೆ. ಮಕ್ಕಳೆಲ್ಲ ದಿನ ಮ ಕೇಳಿ ಕುಡಿತಾರೆ ನೋಡಿ, ನಿಮಗೂ ಇಷ್ಟ ಆಗತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ತಿಳಿಸಿ, ರುಚಿ ಹೇಗಿದೆ ಅಂತ ನನಗೆ ತಿಳಿಸಿ ಕಮೆಂಟಲ್ಲಿ. ಆಮೇಲೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಬೇರೆ ಬೇರೆ ರೀತಿಯ ಅಡುಗೆಗಳು ಇರುತ್ತವೆ ನನ್ನ ಚಾನಲಲ್ಲಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.